ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾಲ್ಕುನೂರ ಇಪ್ಪತ್ತಾರನ್ನ ಮಾನ್ಯ ಕಾರ್ಮಿಕ ಸಚಿವರನ್ನ ಕೇಳಲು ಬಯಸ್ತೀನಿ ಸಭಾಧ್ಯಕ್ಷ.
ಎಸ್
ಸಭಾಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ, ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಯಾವುದೇ ಕಾಮಗಾರಿಗಳನ್ನ ಕೈಗೊಂಡಿಲ್ಲ ಅಂತ ಹೇಳಿ ತಮ್ಮ ಉತ್ತರದಲ್ಲಿ ಹೇಳಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಜನ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಇರೋದನ್ನ, ಅವರಿಗೆಲ್ಲರೂ ಸಹಿತ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರೋದನ್ನ ನಾವು ನೋಡಿದ್ವಿ. ಆದ್ರೆ ಇಲ್ಲಿವರೆಗೂ ಸಹಿತ ಯಾವುದೇ ಒಂದು ಅನುದಾನವನ್ನು ಕೊಟ್ಟು ಅವರಿಗೆ ಒಂದಿಷ್ಟು ಕಾರ್ಯವನ್ನು ಸಹಿತ ನಮ್ಮ ಸಚಿವರು ಮಾಡಲಿಕ್ಕೆ ಆಗಿಲ್ಲ. ಎರಡನೇದಾಗಿ ನಾನೊಂದು ಅವರಿಗೆ ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಎರಡು ಆಸ್ಪತ್ರೆ ಬಗ್ಗೆ ಒಂದೆರಡು ಪ್ರಸ್ತಾವನೆಯನ್ನ ಸ್ವತಃ ಸಚಿವರು ಬಂದಾಗಲೂ ಸಹಿತ ಅವ್ರ ಕೈಗೆ ಕೊಟ್ಟಿದ್ದೆ. ಹಲವು ಬಾರಿ ಅವ್ರನ್ನ ಭೇಟಿಯಾಗಿ ಇಲ್ಲೇ ಸದನದಲ್ಲಿನೂ ಸಹಿತ ಅವ್ರು ಕೊಟ್ಟಿದ್ದೆ. ಅಧಿಕಾರಿಗಳಿಗೂ ಸಹಿತ ಎರಡೂ ತಾಲೂಕಿನಲ್ಲಿ ಒಂದು ಎರಡು ಆಸ್ಪತ್ರೆಗಳು ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಕೊಡಬೇಕು ಅಂತ ಹೇಳಿ ಅವರಿಗೆ ವಿನಂತಿಯನ್ನ ಮಾಡಿಕೊಂಡಿದ್ದೆ. ಆದ್ರೆ ದುರಾದೃಷ್ಟ ಏನಂದ್ರೆ ಯಾವುದೇ ಪ್ರಸ್ತಾವನೆಗಳು ಬಂದಿಲ್ಲ ಅಂತ ಹೇಳಿ, ಸ್ವತಃ ನಾನೇ ಭೇಟಿಯಾಗಿ ಕೊಟ್ರೆ ಯಾವುದೇ ಪ್ರಸ್ತಾವನೆಗಳು ಬಂದಿಲ್ಲ ಅಂತ ಹೇಳಿ ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನ ತಾವು ಹೇಳ್ಬೇಕು, ಉತ್ತರವನ್ನು ಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆ ನಾಲ್ಕಿದೆ. ಮೊದಲನೇದು, ಯಾವ್ದನ್ನ ಲೇಬರ್ ಇಲಾಖೆಯಿಂದ ನೀವು ಯಾವ್ದನ್ನ ವರ್ಕ್ ಕಾಮಗಾರಿನ ತೋಳ್ತಾರೆ, ಕಾಮಗಾರಿ ಬಗ್ಗೆ ಕೇಳಿದಿರಿ. ನಮ್ಮ ಇಲಾಖೆಯಿಂದ ಅಲ್ಲಿ ಕಾಮಗಾರಿ ಯಾವುದಿಲ್ಲ, ನಿಮ್ ಗಮನಕ್ಕಿರಲಿ. ಎರಡನೇ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಯಾವ್ದಾವ್ದು ಸ್ಕೀಮ್ಸ್ಗಳು ಅವೈಲೇಬಲ್ ಇದಾವೆ ಅಂತ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಂಪೂರ್ಣವಾದಂತ ಮಾಹಿತಿ ಕೊಟ್ಟಿವಿ. ನೀವು ಮೂರನೇ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಏನು ಕ್ರೈಟೀರಿಯಾ ಇ ಎಸ್ I ಆಸ್ಪತ್ರೆಗೆ ನಾವು ಅಕ್ರಿಡೇಷನ್ ಆಗ್ಬೇಕಾಗಿದ್ರೆ ಏನೇನು ಕ್ರೈಟೀರಿಯಾ ಅಂತ ನೀವು ಕೇಳಿದಿರಿ. ಆ ಕ್ರೈಟೀರಿಯಾ ನಿಮ್ಗೆ ಒದಗಿಸಿದ್ದೀನಿ, ಆಯ್ತಾ. ನಾಲ್ಕನೇದು ನೀವು ಕೇಳಿರ್ತಕ್ಕಂಥದ್ದು ಪ್ರಪೋಸಲ್, ಅಂದ್ರೆ ನಿಮ್ಮ ಎಂಪ್ಲಾಯ್ಮೆಂಟ್ ಆಗ್ಲಿಕ್ಕೆ ನಿಮ್ ಕಡೆಯಿಂದ ಏನ ಪ್ರಪೋಸಲ್ ಬಂದಿದೆ, ನಿಮ್ಮ ಇಲ್ಲ ನಿಮ್ಮ ನಿಮ್ಮ ತಾಲೂಕಿನಿಂದ ಏನೋ ನಿಮ್ ಪ್ರಪೋಸಲ್ ಬಂದಿದೆ ಅಂತ ಕೇಳಿದಿರಿ. ಎಂಪ್ಲಾಯ್ಮೆಂಟ್ ಗೆ ನಮಗೆ ಅಲ್ಲಿ ಕಳಿಸ್ಬೇಕು ಅವರು. ನನಗೆ ನೀವು ಕೊಟ್ಟರು ಕೂಡ ನಾವು ಎಂಪ್ಲಾಯ್ಮೆಂಟ್ ಏನ್ ಮಾಡ್ತೀವಿ ಅಂತಂದ್ರೆ ಶಾಸಕರೇ, ನಾವು ಅದು ಆನ್ಲೈನ್ ಕಳಿಸ್ತೀವಿ. ಆ ಎಂಪ್ಲಾಯ್ಮೆಂಟ್ ಅವ್ರು ಆನ್ಲೈನ್ ಕಳಿಸಿದಾಗ ಆಟೋಮೆಟಿಕ್ ಅವರು ಕ್ವಾಲಿಫೈ ಆಗ್ತಕ್ಕಂಥ ಕ್ರೈಟೀರಿಯಾ ಕೇಂದ್ರ ಸರ್ಕಾರದ ನಾರ್ಮ್ಸ್ ಇದೆ. ಆ ನಾರ್ಮ್ಸ್ ಪ್ರಕಾರ ಆ ಕ್ರೈಟೀರಿಯಾದಲ್ಲಿ ಅವ್ರು ಕ್ವಾಲಿಫೈ ಆದ್ರೆ ಆಟೋಮೆಟಿಕ್ ಮಾಡ್ಕೊಡ್ತೀವಿ.
ಅಂದ್ರೆ ಸಭಾಧ್ಯಕ್ಷರೇ, ನಮ್ಮಲ್ಲಿ ಇರೋದೇ ಒಂದು ಎರಡು ಆಸ್ಪತ್ರೆಗಳಿದಾವೆ. ಹಲವು ಬಾರಿ ನಮ್ಮ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಿಗೆ ನಾನು ಹೇಳಿದ್ದೀನಿ ಅಂತ ಆನ್ಲೈನ್ ಮುಖಾಂತರ ಮಾಡೋದಾದ್ರೆ ಮಾಡ್ಕೊಡಿ ಅಂತ ಹೇಳಿದೀವಿ. ತಾವು ಹೇಳ್ದಂಗೆ ಅದನ್ನೇನು ಆನ್ಲೈನ್ ಮುಖಾಂತರ ಹಾಕಬೇಕು, ಆ ಪ್ರೈವೇಟ್ ಹಾಸ್ಪಿಟಲ್ ಅವರಿಗೆ ನಾವು ಹೇಳ್ಕೊ ಹೇಳಿ ಹಾಕ್ಸುವಂತ ಮಾಡ್ತೀನಿ ಮಾನ್ಯ ಸಚಿವರೇ. ಎರಡನೇದಾಗಿ ಸಭಾಧ್ಯಕ್ಷರೇ, ನಮ್ಮ ಇಲಾಖೆಯಿಂದ ಏನು ಕಟ್ಟಡ ಕಾರ್ಮಿಕರಿಗೆ ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಚೆಕಪ್ ಯೋಜನೆ ಅಡಿಯಲ್ಲಿ ಹತ್ತು ಕೋಟಿ ರೂಪಾಯಿ ನಮ್ಮ ಜಿಲ್ಲೆಗೆ, ಒಂಬತ್ತು ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿ ನಮ್ಮ ಜಿಲ್ಲೆಗೆ ಅನುದಾನವನ್ನ ಕೊಡ್ತಾರೆ ಸಭಾಧ್ಯಕ್ಷರೇ. ಅದೇ ರೀತಿಯಲ್ಲಿ ಪ್ರತಿಯೊಂದು ಕ್ಷೇತ್ರವಾರು ಐದೈದು ಸಾವಿರ ಜನರನ್ನ ಹೆಲ್ತ್ ಚೆಕಪ್ ಮಾಡಬೇಕು ಅಂತ ಹೇಳಿ ಆದೇಶ ಬಂದಾಗ ನಾನು ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಇಲ್ಲೇ ಒಂದು ಆಸ್ಪತ್ರೆಗೆ ಅವ್ರು ಕೊಟ್ಟಿದ್ರು, ಟೆಂಡರ್ ಮುಖಾಂತರ ಅವ್ರಿಗೆ ಕೊಟ್ಟಿದ್ದಾರೆ. ಯಾವ ಆಸ್ಪತ್ರೆ ಅಂದ್ರೆ ಬ್ಲೂಸಮ್ ಮಲ್ಟಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವ್ರಿಗೆ ಕೊಟ್ಟಿದ್ರು. ಒಂದಿನ ನನಗೆ ಕರೆದ್ರು ಅವರು. ನಾನು ಹೋಗಿ ಅಲ್ಲಿ ಭೇಟಿ ಆದಂತ ಸಮಯದಲ್ಲಿ ಎಷ್ಟು ಕಾರ್ಮಿಕರು ಇದ್ರಂದ್ರೆ ಒಂದು ಹದಿನೈದು ಜನ ಕಾರ್ಮಿಕರು ಸಹಿತ ಇರ್ಲಿಲ್ಲ. ಅಲ್ಲಿರುವಂತ doctors B M S doctor ಇದ್ದಾರೆ. ಅದನ್ ಬಿಟ್ರೆ ಬೇರೆ ಯಾವುದೇ ಕ್ರೈಟೇರಿಯಾವನ್ನ ಫುಲ್ ಫುಲ್ಫಿಲ್ ಮಾಡುವಂತವ್ರು ಅವತ್ತು ಯಾರೂ ಇರಲಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲವೂ ಸಹಿತ ಫೇಕ್ ರಿಪೋರ್ಟ್ ಗಳನ್ನ ಕ್ರಿಯೇಟ್ ಮಾಡಿ ಕೊಟ್ಟಿರುವಂತದ್ದನ್ನ ನನ್ನ ಕಣ್ಣು ಮುಂದೆ ನಡೆದು ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದೆ. ಎಷ್ಟು ಜನಕ್ಕೆ ನೀವು ನನ್ನ ಕ್ಷೇತ್ರದಲ್ಲಿ ಹೆಲ್ತ್ ಚೆಕಪ್ ಅನ್ನು ಮಾಡಿದಿರಿ, ಎಷ್ಟು ಜನಕ್ಕೆ ಮಾಡಿಲ್ಲ ಅಂತ ಕೊಟ್ಟಾಗ ಅವ್ರು ಯಾವುದೇ ತರ ಏನೋ ಒಂದು ಮಾಹಿತಿನೂ ಸಹಿತ ನೀಡದೇ ಇರುವುದನ್ನ ನಾವು ಅಲ್ಲಿ ಏನೋ ಮಾಹಿತಿ ನೀಡಲಿಲ್ಲ. ಹಾಗಾಗಿ ಮಾನ್ಯ ಸಚಿವರು ಅಂತ ಆಸ್ಪತ್ರೆಗೆ ತಾವು ಕೊಟ್ಟಿರುವಂತದ್ದನ್ನ ಇಡೀ ರಾಜ್ಯದಲ್ಲಿ ತಾವು ಕೊಟ್ಟಿದ್ದೀರಿ, ಇಡೀ ರಾಜ್ಯದಲ್ಲಿ ಅವ್ರಿಗೆ ಟೆಂಡರ್ ಆಗಿದೆ. ಅವರು ಇದನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಹಲವು ಬಾರಿ ಅವರಿಗೆ ಇದೆ ಇದೆ ಅವ್ರಿಗೆ ಸಂಬಂಧಪಟ್ಟಂಗೆ ಯೋಜನೆಗಳ ಬಗ್ಗೆ ಇಲ್ಲ ಸಭಾಧ್ಯಕ್ಷರು, ಯೋಜನೆಗಳ ಬಗ್ಗೆನೆ
ಅಲ್ಲ ಸದಸ್ಯರೇ, ಅಲ್ಲ ನಾನು ನಿಮ್ ಮಾಹಿತಿ ಕೊಡ್ತೀನಿ.
ಆಯ್ತು, what is the question ಈಗ?
ಅಲ್ಲ, ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಮಾಹಿತಿ ಹೇಳ್ತೀನಿ.
ಹೇಳಿ.
ಯಾಕಂದ್ರೆ ನೀವು ಚರ್ಚೆ ಮಾಡಿ, ನಿಮ್ಮ
ಅಲ್ಲ
ಇಲ್ಲ, ಅದ್ರ ಆ ಯೋಜನೆ
ಪ್ರಶ್ನೆ ಏನಿದೆ ಅರ್ಥ ಆಯ್ತು.
ಹೇಳ್ರಿ ಈಗ ಅದ ಅದಲ್ಲ ಸಭಾಧ್ಯಕ್ಷರೇ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಈಗ ನೀವು ಕೇಳ್ತಕ್ಕಂಥ ಪ್ರಶ್ನೆ ಬೇರೆ ಇದೆ, ಬಟ್ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹೆಲ್ತ್ ಕ್ಯಾಂಪ್ ಕೊಟ್ಟೆ ಯಾವ ಆಧಾರದಲ್ಲಿ ಕೊಟ್ಟದ್ದು, ಏನು ವಿಚಾರ ಅಂತ ಹೇಳಿ.
ಪ್ರಿವೆಂಟಿವ್ ಮಾತಾಡ್ತೀನಿ
ಕಾರ್ಮಿಕರಿಗೆ ನೀವು ಏನೇನು ಯೋಜನೆಗಳು ತಂದಿದ್ದೀರಿ, ಕಾಮಗಾರಿ ತಂದಿದ್ದೀರಿ ಅಂತ ನಾನು ಕೇಳಿದ್ದೀನಿ. ಯೋಜನೆಗಳ ಬಗ್ಗೆನೂ ಇದೆ ಅದರಲ್ಲಿ.
ಈಗ ನೀವು ಹೇಳಿರ್ತಕ್ಕಂಥದ್ದು ಪ್ರಿವೆಂಟಿವ್ ಹೆಲ್ತ್ ಕೇರ್ ಇದೆಯಲ್ಲ, ಪ್ರಿವೆಂಟಿವ್ ಹೆಲ್ತ್ ಕೇರು ವರ್ಷಕ್ಕೆ ಇಷ್ಟು ಜನಕ್ಕೆ ನಾವು ಪ್ರಿವೆಂಟಿವ್ ಹೆಲ್ತ್ ಕೇರ್ ಮಾಡ್ಬೇಕಂತ ಟೆಂಡರ್ ಕರಿತೀವಿ. ಟೆಂಡರ್ ಕ್ರೈಟೀರಿಯಲ್ಲಿ ಯಾರು ಪಾಸ್ ಆಗ್ತಾರೆ, ಯಾವ ಕಂಪನಿಗಳು ಪಾರ್ಟಿಸಿಪೇಟ್ ಮಾಡ್ತಾವೆ, ಅವು ಪಾರ್ಟಿಸಿಪೇಟ್ ಮಾಡಿ ಆ ಟೆಂಡರ್ ಪಾಸ್ ಆಗ್ತಾರೆ. ಅದು ಕ್ರೈಟೀರಿಯಾ ಇದೆ. ನಿಮ್ಮ ತಾಲೂಕಿಂದ ಸ್ಪೆಸಿಫಿಕ್ ಎಷ್ಟು ಜನ ಇದಾರೆ ಅದೆಲ್ಲ ಸಂಪೂರ್ಣ ನಿಮಗೆ ಸಿಡಿ ಮುಖಾಂತರ ಕಳಿಸ್ತೀವಿ. ಬೇಕಿದ್ರೆ ಇವತ್ತು ನೀವು ಹೇಳಿದಿರಿ ಪ್ರಶ್ನೆ, ನಾಳೆನೆ ಸಿಡಿ ಮುಖಾಂತರ ನಿಮ್ಮ ತಾಲೂಕಿನಲ್ಲಿ ನಾವ್ ಯಾವ್ದನ್ನ ಪ್ರಿವೆಂಟಿವ್ ಹೆಲ್ತ್ ಕೇರ್ ಮಾಡಿದ್ರೆ ನನಗೆ ಮಾಹಿತಿ ಇಲ್ಲ, ಬಟ್ ಖಂಡಿತವಾಗಿ ಎಲ್ಲ ಜಿಲ್ಲಾವಾರು ಮಾಡಿದೀವಿ. ನಿಮ್ಮ ತಾಲೂಕಿಗೆ ಸ್ಪೆಸಿಫಿಕ್ ಎಷ್ಟು ಪ್ರಿವೆಂಟಿವ್ ಹೆಲ್ತ್ ಕೇರ್ ನಲ್ಲಿ ಎಷ್ಟು ಲೇಬರ್ಸ್ ಗಳಿದ್ದಾರೆ, ಯಾರು ಏನು ಯಾವ ರೀತಿ ಬ್ಲಡ್ ಟೆಸ್ಟ್ ಆಗಿದೆ, ಅದ್ರ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ.
ಓಕೆ, ರೇವಣ್ಣ ಎಚ್ ಡಿ
ಒಂದೇ ನಿಮಿಷ, ಇದು ನಮ್ಮಲ್ಲಿ ಆಗ್ಲೇ ಇಲ್ಲ.
ಏನಂತ ಹೇಳುದು?
ನಾನು ಅವತ್ತು ಕೇಳಿದಾಗ ಅವರಿಗೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಚೆಕಪ್ ಬಂದಾಗ ನಾನು ಅವ್ರಿಗೆ ಕೇಳಿದೆ, ನೋಡಪ್ಪ ನೀನ್ ಎಲ್ಲಾ ಟೀಮ್ ತಗೊಂಡ್ ಬರ್ಬೇಕು, ಆಮೇಲೆ ಎಲ್ಲಾ ಡಾಕ್ಟರ್ಸು ಇರ್ಬೇಕು, ಯಾಕಂದ್ರೆ ಇದರಲ್ಲಿ ಒಂದಿಷ್ಟು ಚಾರ್ಟ್ ಗಳನ್ನು ನಮ್ಮ ಇಲಾಖೆಯಿಂದ ಕೊಟ್ಟಿದ್ದಾರೆ, ಅದರ ಪ್ರಕಾರ ಮಾಡ್ಬೇಕಂದ್ರೆ ಅವರು ವಾಪಸ್ ಬರ್ಲೇ ಇಲ್ಲ.
ಆಯ್ತು,
ಆದ್ರೆ ದುರಾದೃಷ್ಟ ಏನಂದ್ರೆ ಬಿಲ್ಗಳು ಮಾಡ್ಕೊಂಡು ಹೋಗಿದ್ದಾರೆ.
ಮೊದಲನೇ ವರ್ಷದಲ್ಲಿ. ಮತ್ತೆ ಮೊನ್ನೆ ಒಂದು ಮೂರ್ನಾಲ್ಕು ತಿಂಗಳ ಬಂದಿದ್ರು ಅವರು. ನಾನು ಅಂದಿದ್ದಷ್ಟೇ, ನೀವು ಎಲ್ಲಾ ರೀತಿಯಿಂದ ಮಾಡ್ತೀರಂದ್ರೆ ಅಷ್ಟೇ ನಮ್ಮ ಕ್ಷೇತ್ರದಲ್ಲಿ ಮಾಡ್ಬೇಕಂತ ಕೇಳಿದಾಗ, ಸಭಾಧ್ಯಕ್ಷರು ಒಂದೇ ನಿಮಿಷ
ನೀವು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ ಕಂಪ್ಲೇಂಟ್?
ಶಾಸಕರೇ,
ಕೇಳಿದಾಗ ಅವರು ಅಲ್ಲಿ ಬಂದು ಮಾಡ್ಲಿಲ್ಲ. ಹಾಗಿದ್ರೆ ಆ ಮೂವತ್ಮೂರು ಹೆಚ್ಚು ಕಡಿಮೆ ನಾವು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ಟೆಸ್ಟ್ ಮಾಡಬೇಕಾಗಿತ್ತು. ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಲ್ಲಿ ಬಹಳಷ್ಟು ಟೆಸ್ಟ್ಗಳು ಕೊಟ್ಟಿದ್ದಾರೆ. ಅವ್ರು ಯಾರು ಮಾಡಿದ್ರು, ಯಾರ ಥ್ರೂ ಬಿಲ್ ಮಾಡಿಸ್ಕೊಂಡ್ರು, ಏನ್
ಶಾಸ- ಶಾಸಕರೇ
ಓಕೆ, ಒಂದ್ ಸೆಕೆಂಡ್.
ಮಾಡ್ಕೊಂಡ್ರು ಅನ್ನೋದು ನಮ್ ಗಮನಕ್ಕೆ ಬರ್ಬೇಕಾಗಿದೆ.
ಶಾಸಕರೇ ಶಾಸಕ ಒಂದ್ ನಿಮಿಷ ಹೇಳ್ಬಿಡು.
ಅಲ್ಲ, ಇದ್ರ ಬಗ್ಗೆ ರೈಟಿಂಗ್ ಅಲ್ಲಿ ಕೊಡಿ, ಅವ್ರು ಎನ್ಕ್ವೈರಿ ಮಾಡ್ತಾರೆ.
ಅಲ್ಲ, ಒಂದ್ ಶಾಸಕರೇ, ತಾವು ಹೇಳಿರ್ತಕ್ಕಂಥ ಪ್ರಶ್ನೆ ಏನಿದೆ, I am completely endorsing to you. ಯಾಕಂದ್ರೆ ನೀವು ಇಲ್ಲಿ ಹೇಳಿರ್ತಕ್ಕಂಥ ಪ್ರಶ್ನೆ ಸ್ಪೆಸಿಫಿಕ್ ಇರಲಿಲ್ಲ. ನೀವು ನಿಮ್ಮ ತಾಲೂಕಿನಲ್ಲಿ ನಮ್ಮ ಸರ್ಕಾರ ಬಂದ್ಮೇಲೆ ಇಲ್ಲಿವರೆಗೆ ಯಾರ್ಯಾರಿಗೆ ಚೆಕ್ ಮಾಡಿದ್ದೇವೆ, ಸಿಡಿ ಮುಖಾಂತರ ನಿಮಗೆ ಕಳಿಸ್ಕೊಡ್ತೇನೆ.
ಏನಾಗಿದೆ ಸಚಿವರ, ನಿಮ್ ಗಮನಕ್ಕೆ ತರ್ತೀನಿ. ನಾನಲ್ಲಿ ಅಲ್ಲ, ಒಂದೇ ನಿಮಿಷ
ಕೇಳ್ರಿ
ಅಲ್ಲಲ್ಲಪ್ಪ, ನಾನು ಹೇಳಿ ಕೇಳಿ,
ಕ್ಲಿಯರ್ ಆಗ್ಲಿ.
ರೀ, ಕೇಳಿ ಸರ್.
ಇದು ಕ್ವಶನ್ ನೋಡಿ, ನಾನು ಹೇಳಿ ಕೇಳಿ, ನಿಮ್ಮ ಪ್ರಶ್ನೆ ಮಹತ್ವದ ಪ್ರಶ್ನೆ ಆಗಿರ್ಬೋದು.
ಸರ್
ಸಭಾಧ್ಯಕ್ಷರೇ, ಅವ್ರೇನ್ ಲಿಸ್ಟ್ ಕೊಟ್ಟಿದ್ದಾರೆ ಸಭಾಧ್ಯಕ್ಷ?
ಆಯ್ತಪ್ಪ, ಇಲ್ಲಿ ಕೇಳಿ, ಇಲ್ಲಿ ಒಂದ್ ಸೆಕೆಂಡ್. ಇದು ಪ್ರಶ್ನೋತ್ತರ, ನೀವು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ, ಕೆಲವು ಕ್ಲಾರಿಫಿಕೇಶನ್ ಕೇಳಿದ್ದೀರಿ. ಯಾವುದು ಈ ಹೆಲ್ತ್ ಅವ್ರು ಏನ್ ಹೇಳಿದ್ದಾರೆ, ಎಲ್ಲ ನಿಮ್ಮ ಏನಾಗಿ ಎಲ್ಲ ಡೀಟೇಲ್ಸ್ ಕೊಡ್ತೇನೆ. ಅದಕ್ಕಿಂತ ಮಿಗಿಲಾಗಿ ತಮ್ಗೆ ಏನಾದ್ರು ಇದ್ರೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇಲ್ಲ, ಒಂದ್ ಸಭಾಧ್ಯಕ್ಷ ಅದ ಅದಕ್ಕಾಗಿದೆ ಏನ್ ಮಾಡಿದಾರೆ ಅಂದ್ರೆ ಕಾರ್ಡ್
ಸಭಾಧ್ಯಕ್ಷ ಒಂದು ಅವಕಾಶ ಕೊಟ್ಟು ಹೇಳ್ಕೊಂಡ್ಬಿಡ್ಲಿ ಸಭಾಧ್ಯಕ್ಷರೇ.
You are representative ಅಲ್ಲ, ಆಯ್ತು, ನೀವು ರೆಸ್ಪಾನ್ಸ್ ರೆಪ್ರೆಸೆಂಟೇಟಿವ್. ನಿನ್ನ ಕ್ಷೇತ್ರದಲ್ಲಿ ಏನಾಗಿದೆ, ನೀವು ಈ ರೀತಿ ರೈಟಿಂಗ್ ಅಲ್ಲಿ ಕೊಟ್ರೆ ಅದನ್ನು ತನಿಖೆಗೆ ಒಳಪಡಿಸ್ತಾರೆ. ಯಾಕೆ ರೈಟಿಂಗ್ ಅಲ್ಲಿ ರೈಟಿಂಗ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ, ಇದ್ರ ಹಿಂದೆ ಕೊಟ್ಟಿದ್ದೀನಿ.
ಆಯ್ತು, ಅವ್ರ
ಒಂದ್ ಒಂದೇ ನಿಮಿಷ. ಏನಾಗಿದೆ ಅಂದ್ರೆ ಸಭಾಧ್ಯಕ್ಷರೇ, ಅವ್ರು ಕುತ್ಕೊಂಡು ಲೇಬರ್ ಕಾರ್ಡ್ ತಗೊಂಡು ಅವ್ರಿಗೆ ಯಾರ್ಯಾರು ಬೇಕು ಅದನ್ನ ಬರ್ಕೊಂಡು ಫೇಕ್ ರಿಪೋರ್ಟ್ ಗಳನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಅದನ್ನ ಮಾಡಿದ್ದಾರೆ ಅವರು. ಈಗೇನ್ ಐದ್ ಸಾವಿರ ನಮ್ ಕಾನ್ಸ್ಟಿಟ್ಯೂನ್ಸಿಯಿಂದ ತೋರಿಸಬೇಕಾಗಿತ್ತು, ಲೇಬರ್ ಕಾರ್ಡ್ ತಗೊಂಡು ಬರೋದು ಬಿಲ್ ಮಾಡ್ಕೊಂಡಿದ್ದಾರೆ.
ಅದಕ್ಕೆ ಓಕೆ,
ಅದಕ್ಕೆ ದಯವಿಟ್ಟು ಅದನ್ನ ಎನ್ಕ್ವೈರಿ ಮಾಡಿಸಂತ ನಾನು ಕೇಳ್ತಾ ಇರೋದು.
ಎನ್ಕ್ವೈರಿ ಮಾಡಿಸಿ.
ಅದ್ರ ಬಿಟ್ರೆ ಮತ್ತೇನಿಲ್ಲ,
ಓಕೆ ಓಕೆ, ಆಯ್ತು.
ಅಲ್ಲ, ಒಂದ್ ಅಲ್ಲ, ನಿಮಗೆ ಏ ಕೇಳ್ರಿ ಕೇಳ್ರಿ ಸಾಹೇಬ್ರ, ಯಾವುದೇ ಒಬ್ಬ ಲೇಬರ್ ಕಾರ್ಡ್ ಹೋಲ್ಡರ್ ಇಲ್ಲ ಅಂತಂದ್ರೆ ಅವನು ಕ್ವಾಲಿಫೈ ಆಗೋದಿಲ್ಲ ಟೆಸ್ಟಿಗೆ.
ಕೇಳ್ತಾ ಇದ್ರು ಅಷ್ಟೇ.
ನಿಮ್ಗೆ ಹೇಳೋದು ಕೇಳಿ ಸರ್, ಎನ್ಕ್ವೈರಿ ಮಾಡ್ತೀನಿ ಸರ್.
ಅಲ್ಲ, ಎನ್ಕ್ವೈರಿ ಮಾಡಿ ಬಿಟ್ಟಿದಂತೆ.
ನಾನ್ ಕೇಳ್ತಾರ ಕ್ವಶನ್ ಒಂದ್ ಕೇಳಿ. ಲೇಬರ್ ಲೇಬರ್ ನಮ್ ಕ- ಕಟ್ಟಡ ಕಾರ್ಮಿಕರನ್ನೇ ತಗೊಂಡಿದ್ದಾರೆ.
ಅಯ್ಯೋ ದೇವ್ರ,
ಆ ಇರುವಂತ ಹೆಸರುಗಳು ಏನಿದಾವಲ್ಲ ನಮ್ಮಲ್ಲಿ ನೋಂದಣಿ ಆಗಿರುವಂತವ್ರು, ಅವ್ರದೇ ಫೇಕ್ ಬಿಲ್ ಗಳನ್ನ ರೆಡಿ ಮಾಡಿ ಕೊಟ್ಟಿದ್ದಾರೆ ಅಂತ ನಾ ಕೇಳ್ತಾ ಇದ್ದೀನಿ, ವಿತೌಟ್ ಬ್ಲಡ್ ಮಾಡ್ಲಾರ್ದೆ.
ಇಲ್ಲ, ಒಂದ್ ನಿಮಿಷ ಕೇಳಿ. ಅದಕ್ಕೆ ಹೇಳ್ತಿರೋದು ರೀ, ನಮ್ದು ಆನ್ಲೈನ್ ಸಿಸ್ಟಮ್ ಇದೆ. ನೀವು ವೆಬ್ಸೈಟ್ ನಲ್ಲಿ ಕೂಡ ಚೆಕ್ ಮಾಡ್ಬಿಡ್ಬೋದು. ಆ ತರ ವ್ಯವಸ್ಥೆ ಮಾಡಿದ್ದೇವೆ. ನಿಮಗೆ ಸಂಪೂರ್ಣ ಮಾಹಿತಿ ಸಿ ಡಿ ಎಲ್ ಕೊಡ್ತೀನಿ. ಇಲ್ಲ ಅಂತಂದ್ರೆ ಮತ್ತೆ ಪ್ರಶ್ನೆ ಹಾಕಿ ನನ್ನ ಹತ್ರ ಬಂದು ಕುತ್ಕೊಂಡು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನೀವು ಇಲ್ಲಿ ಆಫ್ ಹ್ಯಾಂಡ್ ಕೇಳಿರ್ತಕ್ಕಂಥ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ.
ಓಕೆ.
ನೀವು ಸ್ಪೆಸಿಫಿಕ್ ಆಗಿ ಕೇಳಿದ್ರೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೆ ನಿಮಗೆ.
ಓಕೆ.